ಭಾವೈಕ್ಯತೆಯಿಂದ ಗ್ರಾಮದೇವತೆ ಜಾತ್ರೆ ಮಾಡೋಣ ಬನ್ನಿ. ಮುದ್ದೇಬಿಹಾಳ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ. ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಮುದ್ದೇಬಿಹಾಳ ಪಟ್ಟಣದ ಶ್ರೀ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆ, ಪೋಸ್ಟರ್ ಹಾಗೂ ಸ್ಟಿಕ್ಕರ್ಗಳ ಬಿಡುಗಡೆಯನ್ನ ಪಟ್ಟಣದ ಬಜಾರ್ ಹನುಮಾನ್ ಮಂದಿರದಲ್ಲಿ ಸೋಮವಾರ ಸಾಯಂಕಾಲ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ಕಮಿಟಿ ಸದಸ್ಯರು ಮಾಡಿದರು. ಈ ವೇಳೆ ಮಾತನಾಡಿ ಜಾತ್ರೆಯ ಕುರಿತು ಮಾಹಿತಿಯನ್ನು ನೀಡಿದ ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನವದಗಿ, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್, ನ್ಯಾಯವಾದಿ ಬಸನಗೌಡ ಪಾಟೀಲ್ ಸರೂರ್, ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮದೇವತೆ ಜಾತ್ರಾ ಮಹೋತ್ಸವ ಈ ಬಾರಿಯೂ ಸಹ ವೈಭವದಿಂದ ಮಾಡಲಾಗುತ್ತಿದೆ. ಈಗಾಗಲೇ ಜಾತ್ರೆಯ ಸಕಲ ತಯಾರಿಗಳನ್ನು ಜಾತ್ರೆಯ ವಿವಿಧ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಸಮಿತಿಗಳ ಸದಸ್ಯರು ಮಾಡುತ್ತಿದ್ದಾರೆ. ಜಾತ್ರೆಯ ವಿಶೇಷವಾಗಿ ಪಟ್ಟಣಕ್ಕೆ ವಿದ್ಯುತ್ ದೀಪಗಳ ಅಲಂಕಾರ ಕಾರ್ಯ ಭರದಿಂದ ಸಾಗಿದೆ ಮತ್ತು ಜಾತ್ರೆಯ ದೇಣಿಗೆ ಸಂಗ್ರಹ ಕಾರ್ಯವೂ ಸಾಗಿದೆ. 500 ವರ್ಷಗಳಕ್ಕಿಂತ ಹೆಚ್ಚಿನ ಇತಿಹಾಸ ಹಿನ್ನೆಲೆಯ ಮುದ್ದೇಬಿಹಾಳ ಪಟ್ಟಣದ ಗ್ರಾಮ ದೇವತೆಯ ಜಾತ್ರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಕೂಡಿದೆ. ಆ ಸೌಹಾರ್ದ ಭಾವೈಕ್ಯತೆಯ ಸಹೋದರತೆಯಿಂದಲೇ ಈ ಬಾರಿಯೂ ಸಹ ಜಾತ್ರಾ ಮಹೋತ್ಸವವನ್ನ ಮಾಡೋಣ ಬನ್ನಿ ಎಂದು ಕರೆಯನ್ನ ನೀಡಿದರು.
ಮಾಡಿಲ್ಲ, ಅದಕ್ಕೆ ಕಮಿಟಿ ಮಾತ್ರ ರಚಿಸಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದಾಗ ಅನಿಸುತ್ತಾ ಇದೆ. ಪ್ರತಿದಿನ ವಾಟ್ಸಪ್ನಲ್ಲಿ ನಾವು ಒಟ್ಟಿಗೆ ಯಾವ ಊರಿಗೆ ಹೋಗ್ತೇವೆ, ಮುಂದಿನ ಕಾರ್ಯಕ್ರಮಗಳನ್ನು ಏನು ಅನ್ನೋದನ್ನು ನಗರದ ಸಮಸ್ತ ಜನತೆಗೆ ತಿಳಿಸ್ತಾ ಇದ್ದೀವಿ. ತಾವು ಮಾಡುವಂಥ ಕಾರ್ಯ ಶ್ಲಾಘನೀಯವಾಗಿದೆ. ಅದಕ್ಕಾಗಿ ನಮ್ಮೂರಿನ ಸಮಸ್ತ ದೈವ ತಾವು ಮಾಡುವಂಥ ಕಾರ್ಯಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಊರ ಪರವಾಗಿ ನಮಗೆ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಈ ಪತ್ರಿಕೆಯನ್ನು ಅಚ್ಚುಕಟ್ಟಾಗಿ ಪ್ರಿಂಟ್ ಮಾಡಿ.
ಮುದ್ದೇಬಿಹಾಳ ಗ್ರಾಮ ದೇವತೆ ಜಾತ್ರೆ ದಿನಾಂಕ 30 ಮೇ 30ರಂದು ಪ್ರಾರಂಭವಾಗುತ್ತದೆ. 3ನೇ ತಾರೀಕು ತನಕ ನಡೆಯುತ್ತದೆ. ಇದು ವೈಭವದಿಂದ ಮತ್ತು ವಿಜೃಂಭಣೆಯಿಂದ ಸೌಹಾರ್ದಿತವಾಗಿ ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸಮುದಾಯದ ಕೂಡಿ ನಾವು ಜಾತ್ರೆ ಆಚರಣೆ ಮಾಡ್ತೀವಿ. ಈಗ ಪಟ್ಟಿ ನಿಮ್ಮ ದೇಣಿಗೆ ಕಾರ್ಯಕ್ರಮ ಚಾಲೂ ಆಗಿದೆ ಮತ್ತು ಲೈಟಿನ ಕಾರ್ಯಕ್ರಮನೂ ಚಾಲೂ ಆಗಿದೆ, ಚಾಲನೆ ಕೊಟ್ಟಿರುತ್ತೆ. ಸ್ಟಿಕರ್ ಮತ್ತು ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದ್ದೇವೆ ಇವತ್ತು. ಮತ್ತು ತಾಲೂಕಿನ, ಜಿಲ್ಲೆಯಾದಂಥ, ರಾಜ್ಯದಂಥ ಇದು ವಿಜೃಂಭಣೆಯಿಂದ 500 ವರ್ಷಗಳ ಇತಿಹಾಸ ಇರುವ ನಮ್ಮ ಜಾತ್ರೆಗೆ ಸೌಹಾರ್ದಯುತವಾಗಿ ಎಲ್ಲರೂ ಭಾಗವಹಿಸಬೇಕೆಂದು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ವರ್ಷಕ್ಕೊಮ್ಮೆ ನಡೀತಿರುವಂಥ ಗ್ರಾಮ ದೇವತೆ ಜಾತ್ರೆಯು ಮೇ 30ನೇ ತಾರೀಕಿನಿಂದ 3ನೇ ತಾರೀಕಿನವರೆಗೆ ಅತಿ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಅದಕ್ಕೆ ತಾಲೂಕಿನಾದ್ಯಂತ ಜನರು ಆ ಗ್ರಾಮಾಂತರದ ಪ್ರದೇಶದ ಜನರು ಎಲ್ಲರೂ ಸೇರಿ ಬಂದು ಈ ಜಾತ್ರಾ ಮಹೋತ್ಸವ ಯಶಸ್ವಿಗೊಳಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ದ್ಯಾಮವ್ವ ತಾಯಿ, ಅದೇ ರೀತಿಯಾಗಿ ಶಾರದಾದೇವಿ, ಈ ಎರಡು ದೇವತೆಗಳ ಗುಂಡಪ್ಪನ ಬಾವಿಯಿಂದ ಮೆರವಣಿಗೆ ಪ್ರಾರಂಭಗೊಂಡು ಈ ಎರಡು ದೇವತೆಗಳ ಮೆರವಣಿಗೆ ಮೂಲಕ ನಾವು ದ್ಯಾಮವ್ವನಕಟ್ಟೆ ಮಾರ್ಗವಾಗಿ, ಅದರ ಜೊತೆಗೆ ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ, ಅದೇ ರೀತಿಯಾಗಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ನಾವು ಅಂಬೇಡ್ಕರ್ ಸರ್ಕಲ್ ಮಾರ್ಗವಾಗಿ ಮರಳಿ ನಾವು ಶಾರದಾದೇವಿಯ ಮಂದಿರದ ಮಾರ್ಗವಾಗಿ ಗ್ರಾಮ ದೇವತೆಯ ಜಾತ್ರೆ ಕಟ್ಟೆಗೆ ಬಂದು ಇವು ಎರಡು ದೇವತೆಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೇವೆ. ವಾದ್ಯ ವೈವಿಧ್ಯಗಳು ಬೆಳಗಿನ ಜಾವ ನಾವೇನು ಈ ಮೆರವಣಿಗೆ ಪ್ರಾರಂಭ ಮಾಡ್ತೀವಿ. ಮೆರವಣಿಗೆ ಆನೆ ಅಂಬಾರಿ ಜೊತೆಗೆ ಕುದುರೆ ಕುಣಿತ, ಡೋಲು ಕುಣಿತ, ನಾಸಿಕ್ ಡೋಲು, ಇನ್ನಿತರ ಭಾಳಷ್ಟು ಕಲಾ ತಂಡಗಳಿಂದ ಕಾರ್ಯಕ್ರಮಗಳು ಇದರಲ್ಲಿ ಮೆರವಣಿಗೆಯಲ್ಲಿ ನಡೀತವೆ. ಅದರ ಜೊತೆಗೆ ನಾವೆಲ್ಲರೂ ಒಂದೇ ಥರದ ಹೆಚ್ಚು ಕಡಿಮೆ ಜಾತ್ರೆಗಪ್ಪ ಅಂದರೆ ಬಿಳಿ ಬಟ್ಟೆಯನ್ನು ನಾವು ಮೆರವಣಿಗೆ ಪಾಲ್ಗೊಳ್ಳುತ್ತಿರುವಂಥವ್ರು ಎಲ್ಲರೂ ಬಿಳಿ ಬಟ್ಟೆಗಳನ್ನು ಹೆಚ್ಚಾಗಿ ಧರಿಸ್ಕೊಂಡು ಎಲ್ಲರೂ ಪಾಲ್ಗೊಳ್ತೀವಿ. ಅದೇ ರೀತಿಯಾಗಿ ಸಹೋದರಿಯರ ತಾಯಂದಿರು ಕುಂಭವನ್ನು ಸಹ ಸುಮಾರು 100ರಿಂದ 108 ಕುಂಭಗಳನ್ನು ಹೊತ್ಕೊಂಡು ಅವರು ಸಹ ಸಹೋದರಿಯರ ತಾಯಂದಿರ ಅದರ ಪಾಲ್ಗೊಳ್ತಾರೆ. ಅದ್ರ ಜೊತೆಗೆ ನಾವು ಒಂದನೇ ದಿನದ ಕಾರ್ಯಕ್ರಮ ಸಾಯಂಕಾಲ ಡೊಳ್ಳು ಪ್ರತಿವಾದಿ ಪ್ರತಿವಾದಿ ಡೊಳ್ಳು ಕಾರ್ಯಕ್ರಮ, ಅದೇ ರೀತಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ರಾತ್ರಿ ಲಕ್ಷ್ಮೀ ಟಾಕೀಸಿನ ಎದುರುಗಡೆ ಇರುವಂಥ BDO ಕ್ವಾರ್ಟರ್ಸ್ನಲ್ಲಿ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಆವತ್ತಿನಿಂದ ಪ್ರಾರಂಭಗೊಳ್ತಾ ಇದೆ. 5 ದಿನಗಳವರೆಗೆ ಬಿಡುವಿಲ್ಲದೇ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿ ಟಿವಿಯಲ್ಲಿ ನಡೆಸಿರುವಂಥವ್ರು ಭಾಳಷ್ಟು ಜನ ಜಾನಪದ ಗಾಯಕರು ಅವರೆಲ್ಲರೂ ಕರೆಸಿ 5 ದಿನಗಳವರೆಗೆ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ.
ತಾಲೂಕು ಗ್ರಾಮದೇವತೆ ಜಾತ್ರೆಗೋಸ್ಕರ ಬಹಳ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಆದ ಕಾರಣ ನಮ್ಮ ನಾಡಿನ ಸರ್ವ ಜನರೆಲ್ಲರೂ ತಮ್ಮ ಕುಟುಂಬ ಸಮೇತರಾಗಿ ಬಂದು ಈ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ.
ಮೇ 30ರಿಂದ ಜೂನ್ 3ರವರೆಗೆ 5 ದಿನಗಳು ಜಾತ್ರೆ ನಡೆಯಲಿದ್ದು, ಗ್ರಾಮ ದೇವತೆ ಹಾಗೂ ಶಾರದಾ ದೇವಿಯರ ಭವ್ಯ ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಭಾಗವಹಿಸಲಿವೆ. ಕಿಲ್ಲಾಗಲ್ಲಿಯಿಂದ ಆರಂಭವಾಗುವ ಭವ್ಯ ಮೆರವಣಿಗೆ ಗ್ರಾಮ ದೇವತೆಯ ಕಟ್ಟೆ ಮಾರ್ಗವಾಗಿ ಬಸವೇಶ್ವರ ವೃತ್ತದಿಂದ ಅಂಬೇಡ್ಕರ್ ವೃತ್ತ, ಅಲ್ಲಿಂದ ರಾಯರ ಮಠ, ಶಾರದಾದೇವಿ ಮಂದಿರ, ಲಕ್ಷ್ಮೀ ವೆಂಕಟೇಶ್ವರ ಮಂದಿರ ಮಾರ್ಗವಾಗಿ ಗ್ರಾಮದೇವತೆ ಕಟ್ಟೆಯವರೆಗೆ ಮಾಡಲಾಗುತ್ತದೆ. ಜಾತ್ರೆಯ ಅಂಗವಾಗಿ 5 ದಿನ ಹಳೆಯ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ಪ್ರಸಾದದ ವ್ಯವಸ್ಥೆಯನ್ನ ಬೆಳಗ್ಗೆ 10ರಿಂದ ರಾತ್ರಿ 10 ಗಂಟೆಯವರೆಗೆ ಇರುತ್ತದೆ ಮತ್ತು 5 ದಿನಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತಂಗಡಗಿ ರಸ್ತೆಯ ಬಿಡಿಒ ಕ್ವಾರ್ಟರ್ಸ್ ಹಾಗೂ ಹುಡ್ಕೋ ಬಡಾವಣೆಯ ಗವಿಸಿದ್ದೇಶ್ವರ ಗಾರ್ಡನ್ ಆವರಣದಲ್ಲಿ ಜರುಗಲಿವೆ. ಮತ್ತು ಭಾರ ಎತ್ತುವ ಸ್ಪರ್ಧೆ, ಕುಸ್ತಿ ಪಂದ್ಯಾವಳಿಗಳು, ಟಗರಿನ ಕಾಳಗ, ಪುಟ್ಟಿ ಗಾಡಿ ರೇಸ್, ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಜಾತ್ರೆಯ ಅಂಗವಾಗಿ ಹಮ್ಮಿಕೊಳ್ಳಲಾಗಿದೆ.
ಈ ವೇಳೆ ಮುಖಂಡರಾದ ಬಸವರಾಜ ಮುಟ್ಗಿ, ಬಸನಗೌಡ ಪಾಟೀಲ್, ಅಬ್ದುಲ್ ಕಪೂರ್ ಮಕಾಂದಾರ್, ಬಾಬು ಬಿರಾದಾರ್, ಮುದ್ದೇಬಿಹಾಳ ರಾಯನಗೌಡರ ಮನೆತನದ ಪುಟ್ಟಗೌಡ ಪಾಟೀಲ್, ಸಂತೋಷ್ ಪಾಟೀಲ್, ಗಣ್ಯರಾದ ಧನಪ್ಪ ನಾಗ್ಟಾನ್, ಚೆನ್ನಪ್ಪ ಕಂಟಿ, ಮುರುಗಪ್ಪ ಮುಟ್ಗಿ, ಅಶೋಕ್ ನಾಡಗೌಡರ್, ರಾಜು ಕಲಬುರ್ಗಿ, ಸುನಿಲ್ ಇಲ್ಲೂರ್, ಶರಣು ಸಜ್ಜನ್, ರಾಜೇಂದ್ರಗೌಡ ರಾಯಗೊಂಡ, ಸದು ಮಠ, ನಿಂಗಣ್ಣ ಚಟ್ಟೇರ್, ಅಶೋಕ್ ಚಟ್ಟೇರ್, ಸಂಗಣ್ಣ ಮೇಲಿನಮನಿ, ಟಿ ವಿಜಯ್ ಭಾಸ್ಕರ್, ಗೋಪಿ ಮಡಿವಾಳರ್, ಹನುಮಂತ ಬೋವಿ, ಗಣೇಶ್ ಅನ್ನಗೋನಿ, ಹರೀಶ್ ಬೇವೂರ್ ಸೇರಿದಂತೆ ಪುರಸಭೆಯ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರುಗಳು ಹಾಗೂ ಪಟ್ಟಣದ ಗಣ್ಯಮಾನ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.